ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಪವರ್ ಜನರೇಟರ್ನ ಫ್ಯಾನಿನ ಅಳವಡಿಕೆಯ ಕುರಿತು ವಿವರಣೆ ನೀಡಲಾಗಿದೆ. ಈ ಒಂದು ಪವರ್ ಜನರೇಟರ್ನ ಟವರ್ ಮೇಲೆ ಜೋಡಣೆ ಮಾಡುವಂತಹ ಮೂರು ರೆಕ್ಕೆಗಳಾಗಿವೆ. ಬೃಹತ್ ಗಾತ್ರದ ಈ ಮೂರು ರೆಕ್ಕೆಗಳನ್ನು ಜೋಡಣೆ ಮಾಡುವುದು ಕೂಡ ಒಂದು ಅಗಾಧ ಕಾರ್ಯ ಅಂತಲೇ ಹೇಳ್ಬೋದು, ರೋಚಕ ಕಾರ್ಯ ಅಂತಲೇ ಹೇಳ್ಬೋದು. ಅದನ್ನು ನೋಡಿ, ಇಲ್ಲಿ ಯಾವ ರೀತಿ ಅದರ ಗಾತ್ರವನ್ನು ಇಲ್ಲಿ ನೀವು ನೋಡ್ಬೋದಾಗಿದೆ. ಪ್ರತಿ ಒಂದು ಫ್ಯಾನಿನ ಗಾತ್ರ ಬಹುದೊಡ್ಡದಾಗಿದೆ ಮತ್ತು ಅದರ ಉದ್ದ ಮಿನಿಮಮ್ ಅಂದರೂ 100 ಮೀಟರ್ ಉದ್ದ ವಿಸ್ತೀರ್ಣವನ್ನು ಹೊಂದಿದೆ. ಅದು ಪ್ರತಿಯೊಂದು ರೆಕ್ಕೆಯು ಮಿನಿಮಮ್ 100 ಮೀಟರ್ ಉದ್ದವನ್ನು ಗಾತ್ರದಲ್ಲಿ ಹೊಂದಿದೆ. ನೋಡಿ, ಯಾವ ರೀತಿ ಇದರ ಉದ್ದವನ್ನು ನೀವು ನೋಡ್ಬೋದು ಇಲ್ಲಿ. ಇಲ್ಲಿಂದ ಆ ಟವರ್ ಏನು ಕಟ್ಟಿರ್ತಕ್ಕಂಥ ಟವರ್ನಲ್ಲಿ ಯಾವ ರೀತಿ ಜೋಡಣೆ ಮಾಡ್ಬೋದು ಅನ್ನೋದು ಕೂಡ ಒಂದು ಕುತೂಹಲಕರ ಸಂಗತಿ ಅಂತಲೇ ಹೇಳ್ಬೋದು. ಇಲ್ಲಿಂದ ಆ ಒಂದು ಪ್ರದೇಶಕ್ಕೆ ಈ ವಾಹನಗಳಿಂದ ತೆಗೆದುಕೊಂಡು ಹೋಗಿ ಆ ಒಂದು ಟವರ್ ಮೇಲ್ಗಡೆ, ಅದು ಮಿನಿಮಮ್ ಅಂದ್ರೂ 400 ಮೀಟರ್ ಎತ್ತರವಿರುವಂತಹ, ಮಿನಿಮಮ್ ಅಂದರೂ 400 ಮೀಟರ್ ಎತ್ತರವಿರುವಂತಹ ಒಂದು ಟವರ್ ಮೇಲ್ಗಡೆ ಈ ಮೂರು ರೆಕ್ಕೆಗಳನ್ನು ಜೋಡಣೆ ಮಾಡಲಾಗುತ್ತದೆ. ಅದನ್ನು ಯಾವ ಮಟ್ಟದಲ್ಲಿ ಜೋಡಣೆ ಮಾಡಲಾಗುತ್ತದೆ ಎಂದು ಇಲ್ಲಿ ನೋಡ್ಬೋದು. ಇದೇ ಆ ಟವರ್. ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಆ ಟಾಪಲ್ಲಿ ಈ ಮೂರು ರೆಕ್ಕೆಗಳನ್ನು ಹೋಗಿ ಅದರ ಮೇಲೆ ಜೋಡಣೆ ಮಾಡಲಾಗುತ್ತದೆ. ಅಲ್ಲಿ ಒಂದು ಪವರ್ ಕ್ರೇನ್ ಇದೆ ನೋಡಿ, ಲಿಫ್ಟ್ ಹೈಯೆಸ್ಟ್ ಅಂತಲೇ ಹೇಳ್ಬೋದು. ಇದು ಲಿಫ್ಟ್ ಎತ್ತದು ಅತಿ ಎತ್ತರವಾದ ಲಿಫ್ಟ್ ಕ್ರೇನ್ ಅಂತಲೇ ಹೇಳ್ಬೋದು, ಕ್ರಾವೆಲರ್ ಕ್ರೇನ್ ಅಂತಲೇ ಹೇಳ್ಬೋದು. ಅಲ್ಲಿಂದ ನೋಡಿ ಇಲ್ಲಿ ನಿಂತಿದೆ ವಾಹನಗಳು. ಈ ರೆಕ್ಕೆಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ ಸುಮಾರು ಆ ಟವರಿಂದ ಒಂದು ನೋಡಿ ಇಲ್ಲಿ ಈಗ ಇಲ್ಲಿಂದ ಅಲ್ಲಿಗೆ ಟವರ್ಗೆ ತೆಗೆದುಕೊಂಡು ಹೋಗುವ ಕಾರ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೀತಾ ಇದೆ. ಅಲ್ಲಿ ಕಾಣ್ತಾ ಇದೆ ನೋಡಿ ಟವರು. ಅದರ ಮೇಲುಗಡೆ ಈ ಕ್ರೇನ್ನ ಮೂಲಕ ಮೇಲಕ್ಕೆತ್ತಿ ಆ ಮೂರು ರೆಕ್ಕೆಗಳನ್ನು ಅದಕ್ಕೆ ಜೋಡಣೆ ಮಾಡಲಾಗುತ್ತದೆ. ಆ ಜೋಡಣೆ ಅಂತೂ ಕುತೂಹಲಕಾರಿ ಸಂಗತಿ ಅಂತಲೇ ಹೇಳ್ಬೋದು.
ಆ ಕಾರ್ಯವನ್ನು ಯಾವ ರೀತಿ ನಡೆಸಲಾಗುತ್ತದೆ ಇದೆ. ಆ ಮೂರು ರೆಕ್ಕೆಗಳನ್ನು ಇದರಲ್ಲಿ ಜೋಡಿಸಲಾಗುತ್ತದೆ. ಈಗಾಗಲೇ ಎರಡು ರೆಕ್ಕೆಗಳನ್ನು ಜೋಡಣೆ ಮಾಡಲಾಗಿದೆ, ಇನ್ನೂ ಒಂದು ರೆಕ್ಕೆ ಬಾಕಿ ಇದೆ. ಈಗ ನೋಡಿ ಕಾಣ್ತಾ ಇದೆ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಒಂದು ರೆಕ್ಕೆ ನೋಡಿ. ಈಗ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ ಅದರ ರೆಕ್ಕೆ. ನೋಡಿ, ಇದೆ ಫೈನಲ್ ಹಂತಕ್ಕೆ ಬಂದಿರತಕ್ಕಂತಹ ಟವರ್. ಈಗಾಗಲೇ ಮೂರು ರೆಕ್ಕೆಗಳನ್ನು ಜೋಡಿಸಲಾಗಿದೆ. ನೋಡಿ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ. ಮೇಲೆ ಮೇಲೆ ಹೋದಂತೆಲ್ಲ ಕೆಳಗಡೆ ವಿಸ್ತೃತ ಗಾತ್ರವನ್ನು ಹೊಂದಿರತಕ್ಕಂಥ ರೆಕ್ಕೆಗಳು ಮೇಲೆ ಹೋದಂತೆಲ್ಲ ಅದರ ಗಾತ್ರ ಚಿಕ್ಕದಾಗಿ ಕಾಣ್ತಾ ಇದೆ. ನೋಡಿ ಯಾವ ಮಟ್ಟದಲ್ಲಿ ಕಾಣ್ತಾ ಇದೆ, ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ. ಹೀಗೆ ಇದರ ಜೋಡಣೆ ಕಾರ್ಯ ಬಹಳ ಇಲ್ಲಿ ಅಮೋಘ ಅಂತ ಹೇಳ್ಬೋದು. ಇವರ ಕಾರ್ಯ ಶ್ಲಾಘನೀಯ ಅಂತಲೇ ಹೇಳ್ಬೋದು. ಇಂಥ ಒಂದು ಫ್ಯಾನ್, ಪವರ್ ಜನರೇಟರ್ ಫ್ಯಾನ್ ಅಳವಡಿಕೆಯ ಕಾರ್ಯ ತುಂಬ ಗಂಭೀರವಾದಂತಹ ವಿಷಯ ಅಂತ ಹೇಳುತ್ತಾ, ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.